ಅವರಿಗೆ ಸಮಾನ, ಭಗವಂತನಿಗೆ ಸಮಾನ. ಆ ತಂದೆ ತಾಯಿಗಳನ್ನ ಪುಣ್ಯವಂತರು ಮಕ್ಕಳು ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಇಷ್ಟು ವರ್ಷ ಚೆನ್ನಾಗಿ ಆ ತಂದೆಯ ಆ ಋಣವನ್ನ ತೀರ್ಸಿದ್ರಲ್ಲ, ಆ ಮಕ್ಕಳೇ ನಿಜವಾದ ಶ್ರೀಮಂತರು. ನೋಡಿ, ಚಿಕ್ಕವರಿದ್ದಾಗ ಆ ನಾವು ಚಿಕ್ಕವರಿದ್ದಾಗ ತಂದೆ ತಾಯಿಗಳು ಅವ್ರ ಬಾಯಿಗೆ ಹೋಗೋದನ್ನ ನಮ್ಮ ಬಾಯಿಗೆ ಕೊಡ್ತಾರೆ ಅಲ್ವಾ ಅಪ್ಪಾಜಿ? ಕಷ್ಟ ಅಂದಾಗ ಒತ್ಕೊಂಡು ಆಸ್ಪತ್ರೆಗೆ ಹೋಯ್ತಾರೆ, ನಮಗ್ ನೋವಾದ್ರೆ ಅವ್ರ ಕಣ್ಣೀರ್ ಹಾಕ್ತಾರೆ. ಅದಕ್ಕೆ ಹೇಳೋದು, ತಾಯಿ ಮಾತ್ರವಲ್ಲ ತಂದೆಯೂ ಕೂಡ ಈ ಜಗತ್ತಿನಲ್ಲಿ ಶ್ರೇಷ್ಠವಾದ ವ್ಯಕ್ತಿ. ವ್ಯಕ್ತಿಯಲ್ಲ, ಅದೊಂದು ಶಕ್ತಿ. ಅದಕ್ಕೆ ಜೋರಾಗಿ ಹೇಳಿ, ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಅಂದೇ ಇರೋರ್ಗೆಲ್ಲ ಗೋವಿಂದ. ಅದಕ್ಕೂ ಗೋವಿಂದ ಅಂತ ಅವ್ರು ನೋಡಲ್ಲಿ. ಯಾಕೆ ಅಂದ್ರೆ ನಮ್ಮ ಓದರಿಗೆಲ್ಲ ಕೋಪ. ಯಾಕೆ ಅಂದ್ರೆ ಈಗ ಧಾರಾವಾಹಿಗಳು ನೋಡ್ಬೇಕಲ್ಲಣ್ಣ, ಹಳ ಧಾರಾವಾಹಿಗಳು ಹೆಂಗಸ್ರನ್ನ ಈಚೆಗೆ ಬಿಡುದೇ ಇಲ್ಲ ಕಣಪ್ಪ. ಊರ್ಗೆರಡು ಹುಲಿ ನುಗ್ಗವೆ ಅಂದ್ರೆ ಹೆಂಗಸ್ರು ಈಚೆಗೆ ಬರ್ತಿರ್ಲಿಲ್ಲ. ಹಾ, ಅಯ್ಯೋ ಒತ್ತರಕ್ ನೋಡ್ಕೊಂಬೋಗೋ ಹುಲಿಯ ಧಾರಾವಾಹಿ ಸಿಕ್ಕದ ಅನ್ನೋರು. ಎಂತೆಂತ ಧಾರಾವಾಹಿಗಳು ನೋಡೋರೆ. ಹಾ, ಚೆನ್ನಕ್ಕನ ಮಕ್ಳು, ತಿಮ್ಮಕ್ಕನ ಮಕ್ಳು, ಪುಟಕ್ಕನ ಮಕ್ಳು, ಹಾ, ಆ ನಮ್ಮ ಆ ಮಕ್ಳು, ಈ ಮಕ್ಳು, ಇನ್ನೊಂದು ಸಿಸಿ ದಿನ ಎಲ್ಲರ ಹೆಸರಲ್ಲೂ ಬಂದ್ಬಿಡುತ್ತೆ ಧಾರಾವಾಹಿ ಈಗ. ಹಾ, ಪಟ್ಲರ್ ಕಲ್ಯಾಣ, ಹಿಟ್ಲರ್ ಕಲ್ಯಾಣ ಎಲ್ಲದ್ರಲ್ಲೂ ಬರ್ತದೆ. ಕರಿ ಸುಂದರಿ, ನಿಮ್ಮಿಬ್ಬರಿಗೂ ಏನೋ ಮಲಾಗ್ರಮ್ ಇಟ್ಕೊಂಡಿರುವಂಗದ ಇವತ್ತು. ಅದೇನೋ ಕಣ್ ಸನ್ನೆ ಎಲ್ಲ ಕಣ್ ಸನ್ನೆ ಮಾಡ್ಕೊತಾ ಇದ್ದೀರಲ್ಲ ಯಾಕೆ? ಎಂಥ ಲಾಲ್ಕೋರ್ ಇಬ್ರು ವೇಂದ್ರವ. ಈ ನಾಟಿಯಾಳ್ಗಳು ಕಲ್ಲೆಸ್ಕತ್ತಾರಲ್ಲ ಟೈಮ್ ಆದೇಟ್ಗೆ, ಹಂಗಿಬ್ರು ಕಣ್ ಸನ್ನೆಲೆ ಮಾತಾಡ್ಕತಾವ್ರೆ ನೋಡಿ. ಧಾರಾವಾಹಿಗಳು ಏನ್ ಕಲ್ಸವಪ್ಪ ಅಂದ್ರೆ, ಅತ್ತೆಗೆ ಸೊಸೆ ಹೆಂಗ್ ಬೈಬೇಕು, ಸೊಸೆಗೆ ಅತ್ತೆ ಹೆಂಗ್ ಬೈಬೇಕು, ಇಬ್ರು ಸೇರ್ಕೊಂಡ್ ಗಂಡನ ಹೆಂಗ್ ಗಾಣ ಆಡಿಸ್ಬೇಕ, ಆಡಿಸ್ದಂಗ ಆಡಿಸ್ಬೇಕು ಅನ್ನೋದು ಕಲ್ಸವ್ರೆ ಅಲ್ವಾ? ಅತ್ತೆ ಮೂಲೆಯಲ್ಲಿ ಕೂತಿರ್ತಾಳೆ ಅಥವಾ ಬಾಗ್ಲಲ್ಲಿ ಕೂತಿರ್ತಾಳೆ, ಲೇ ಇತ್ತೆ ಕೇಳಿಸ್ಕೊಳ್ರು, ಸೊಸೆ ಬೈಬೇಕು, ಅತ್ತೆನ ನೇರವಾಗಿ ಬೈಕ್ ಆಗುದಿಲ್ಲ. ಪಕ್ಕದಲ್ಲಿ ಒಂದ್ ನಾಯಿ ಮನಗಿರ್ತದೆ, ನಾಯಿ ನೋಡ್ಕ ಬೈತಾಳೆ. ಇತ್ತಾಗೆ ಅತ್ತೆಗೂ ಬೋದಂಗ ಆಗ್ಬೇಕು, ನಾಯಿಗೂ ಬೋದಂಗ ಆಗ್ಬೇಕು. ಸೊಸೆ ಬೈಯುದು ಹೆಂಗ್ ಬೈತಾಳೆ ನೋಡ್ಬೇಕು. ಅಪ್ಪ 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 ಅಪ್ಪ, ಊರ್ ನಾಯಿಗೆಲ್ಲ ಸಾವು ಬತ್ತು, ಈ ನಮ್ಮಟ್ಟಿ ಮುದ್ ನಾಯಿಗ್ ಸಾವು ಬರ್ಲಿಲ್ವಲ್ಲ. ನಾನು ಬೇಯಿಸಿ ಬೇಯಿಸಿ ಹಾಕ್ತೀನಿ, ತಿಂದ್ಬಿಟ್ಟು ಈ ಸ್ಕೂಲ್ ಮನೆ ತಾವ ದೇವರಟ್ಟಿ ತಾವ ಎಲ್ಲಾರು ಹೋಗಿ ಮನಗಿದ್ ಬಂದ್ರೆ ಆಗುದಿಲ್ವಾ? ಬಾಗ್ಲಲ್ಲೇ ಕುತ್ಕ ಇರ್ತದೆ ನನ್ನ ಮಗನ ಇದೊಂದು. ನೋಡು ಗಂಟ ನೋಡ್ತೀನಿ ಸುಮ್ನಿರು, ಯಾರು ಇಲ್ದೇ ಗೊತ್ತಲ್ಲಿ ಮೆಟ್ರ ಮೇಲೆ ಕಾಲ್ ಮಾಡ್ಬಿಡ್ತೀನಿ ಅಂತ. ಅವಳು ಸೊಸೆ ಗೊತ್ತಾಗ, ಅತ್ತೆ ಗೊತ್ತಾಗೋಯ್ತಿ, ಮುಂಡೆ ನಾಯಿನೆಲ್ಲ ಬೈತಾ ಇರೋದು ನನ್ನೇ ಅಂತ. ಅವಳು ಹಿಂತಿರಿಕ ಬೈಬೇಕಲ್ಲ, ಅವಳು ರಿವೆಂಜ್ ತೀರ್ಸ್ಕೋಬೇಕಲ್ಲ ಅವಳು. ಅಕ್ಕಿ ಸೊಸೆ ನಿಂತಿರ್ತಾಳೆ ಸೊಸೆ, ಪಕ್ಕದಲ್ಲಿ ಒಂದ್ ಕೊತ್ತಿ ಮರಿ ಬಂದ್ಬಿಡ್ತದೆ. ಆ ಕೊತ್ತಿ ನೋಡ್ಕ ಬೈತಾಳೆ, ಅತ್ತೆ ಹೆಂಗ್ ಬೈತಾಳೆ ನೋಡ್ಬೇಕು. ಅಪ್ಪ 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 ಅಪ್ಪ, ಯಾವ ಹಾಳ್ ಮನೇಲಿ ನಿಂತಿತ್ತೋ, ಯಾವ ಪಾಳ್ ಮನೇಲಿ ನಿಂತಿತ್ತೋ. ನನ್ ಮಗನ್ಗೆ ಹೇಳ್ದೆ ಬ ತರುವಾಗ್ಲೇ ಬೇಡ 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 ಅಂತ, ಕೆಂಚಗದೆ ಬೆಳ್ಳಗದೆ ಅಂತ ಹಿಡ್ಕ ಬಂದವನಿದ. ಕಣ್ಣು ನೋಡ್ಕಣ್ಣು ಹೆಂಗ್ ಬಿಡ್ತದ ನನ್ ಮಗನ ಇದಿಂದ, ಕಣ್ಣು ಮೇಟ ಹಾಕ್ಬಿಡ್ತೀನಿ ಅಂತಾಳೆ. ಯಾಕೆಂದ್ರೆ ಸೊಸೆ ಬ್ಯಾಟ್ರಿ ಬುಟ್ಟಂಗ್ ಬಿಡ್ತಾ ಇರ್ತಾಳ ಕಣ್ಣ.
ಮಗ ಹೊಲ್ತಕ್ ಹೋಗಿದ್ ಬರ್ತಾನೆ ಅಟ್ಟಿ ಒಳಕ್ಕೆ, ಅವನ್ಗೂ ಹೇಳ್ನಾರ ಹೆಂಡ್ತಿಗೂ ಹೇಳ್ನಾರ, ಅತಕ್ ತಿರಿಕ ಬೈತಾನೆ. ನಮ್ಮ ಅಟ್ಟಿಲಿ ಎರಡು ಹೆಗ್ಗಣ ಸೇರ್ಕೊಂಡವೆ, ನಾನು ಸೊಸೈಟಿ ಅಕ್ಕಿ ತಂದು ತಂದು ಹಾಕ್ತೀನಿ, ತಿಂದು ತಿಂದು ಒಳ್ಳೆ ಕೊದಾರಿ ಕುಂಡ ಕುಣಿತಾವೆ. ನೋಡು ಗಂಟ ನೋಡ್ತೀನಿ ಸುಮ್ನರು, ಯಾರು ಇಲ್ಲದ ಹೊತ್ತರಲ್ಲಿ ಸಿಳ್ಸೋದ ತಕ ಇಕ್ಕಡ್ಸ್ಬಿಡ್ತೀನಿ ಅಂತ ನಾನು ಹಂಗೆ. ಇವು ಧಾರಾವಾಹಿಗಳು ಕಲ್ಸಿರೋದು. ಹಿಂಗೆ ಒಬ್ಳು ಧಾರಾವಾಹಿ ನೋಡಿ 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 ಗಂಡನ್ ಬಿಟ್ಟು ಎತ್ತಾಗ ಹೋಯ್ತಿರ್ಲಿಲ್ಲ. ಯಾವ ಲವ್ ಇಲ್ಲ ಏನೂ ಇಲ್ಲ, ಅನುಮಾನ ನಿನ್ನಂಗೆ. ಯಾವಳ್ನಾರ ಕರ್ಕೊಂಡ್ ಪಿಕ್ಚರ್ ಕೊಂಡೈತಾನೆ ಅಂತ ಇವಳು ಕತೆ. ಆದ್ರೂ ಹದಿನೈದು ದಿನ ತವ್ರೂರ್ಗ್ ಹೋಗ್ಬೇಕು, ತವ್ರ ಮನೆಗೆ ಗಂಡನ ಒಬ್ಬನೇ ಬಿಟ್ಬಿಟ್ಟು ಹೋಗ್ ಭಯ. ಯಾಕೆ ಹೇಳು? ನಿನ್ನಂಗ್ ಹುಟ್ಟು ಚೆಂಗ್ಲು ಅವನು. ಚೆಂಗ್ಲು ಅಂದ್ರೆ ಹೇಳ್ಕೊಡ್ತೀನಿ. ಮಗನ್ ಕರ್ಲು ಹಿರಿ ಮಗ್ಲ, ಬಾಯ್ಲಿ ನಿಮ್ಮ ಅಪ್ಪ ನೋಡುವ ಕೆಳಗ್ಲಟ್ಟಿಯ ಸುಶೀಲಾರ್ ಮನೆ ಚರ್ಕೆನಾರ ಓದ್ಗಿದ್ದ ನೋಡ್ಕೊ, ಹೋದ್ರೆ ಹೇಳ್ಬಿಡು ನನ್ನ ಮಗನ ಇದ್ನ ಬಂದು ಕಿತ್ ಮಾಡ್ಬಿಡ್ತೀನಿ ಅಂದ್ಲು. ಮೀಸೆ ಮೀಸೆ ಯಾಕನ ಸುಮ್ ಬಾರ್ಸು. ತವ್ರ ಮನೆಗೆ ಹೋದ್ಲು. ಹೋದ್ ಅರ್ಧ ಗಂಟೆಗೆ ಗಂಡಂಗ್ ಫೋನ್ ಮಾಡಿದ್ಲು. ರೀ ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಟಿ ವಿ ನೋಡ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡನೆ ಅಂದ. ನಮ್ಮನೆ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್ ಅಂತ. ಆ ನಮ್ದೇ ಸೌಂಡ್ ಇದು, ನಮ್ಮಟ್ಟಿ ಮಿಕ್ಸಿದಿ ಇದು, ನಿನ್ನಂಗ ಅಲ್ಲೆಲ್ಲ ಉದ್ರೋಗವೆ, ನಮ್ಮಟ್ಟಿಲಿ ಇದೆಯಾ ಜೋಪಾನ ಅಂದ್ಲು. ಆದ್ರೂ ನಂಬಿಕೆ ಇರ್ಲಿಲ್ಲ. ಅರ್ಧ ಗಂಟೆ ಬಿಟ್ಕೊಂಡು ತಿರುಗ್ ಫೋನ್ ಮಾಡಿದ್ಲು. ರೀ ಎಲ್ಲಿದ್ರಿ ಅಂದ್ಲು. ಮನೇಲಿ ಇವ್ನಿ ಅಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಪೇಪರ್ ಓದ್ತಾವ್ನಿ ಅಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡೋನಿ ಅಂದ. ಇನ್ನೊಂದ್ಸಾರಿ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್. ಹದಿನೈದು ದಿನ ಗಂಟ್ಲು ಇದೇ ಕೆಲಸ. ಎಲ್ಲಿದ್ರಿ ಏನ್ ಮಾಡ್ತಾ ಇದ್ದೀರಿ, ಎಲ್ಲಿದ್ದೀರಿ ಏನ್ ಮಾಡ್ತಾ ಇದ್ದೀರಿ, ಮಿಕ್ಸಿ ಸೌಂಡ್ ಮಾಡಿ. ಹದಿನೈದು ದಿನ ಆಯ್ತು. ತವ್ರ ಮನೆಯಿಂದ ಗಂಡನ ಮನೆಗ್ ಬಂದ್ಲು. ಗಂಡ ಮನೇಲಿಲ್ಲ, ಮಗ ಮಾತ್ರ ಜಗಲಿ ಮೇಲೆ ಕಾಲಲ್ಲಿ ಆಡಿಸ್ತಾ ಕೂತವನೆ. ಎಲ್ಲ ನಿಮ್ಮ ಅಪ್ಪ ಅಂದ್ಲು. ಗೊತ್ತಿಲ್ಲ ಕಣ್ ಮಮ್ಮಿ, ಹದಿನೈದು ದಿನ ಆಯ್ತು ಮಿಕ್ಸಿ ತಕೊಂಡ್ ಹೋದ ವಾಪಸ್ ಬಂದಿಲ್ಲ ಅಂದ ಅವನು. ಇವಳು ಅನ್ಕೊಂಡವಳೆ ನಮ್ಮಟಿಲಿ ಆಡಿಸ್ತಾವನೆ ಅಂತ. ಅವಳು ಮುಂದ್ಲು ಬಸ್ಗೆ ಹೋದ್ರೆ ಇವ್ನು ಹಿಂದ್ಲು ಬಸ್ ಮಿಕ್ಸಿ ಕೊಂಡೋಗವನೆ. ಕರೆಂಟ್ ಎಲ್ಲೆಲ್ಲಿ ಸಿಗ್ತದೋ ಅಲ್ಲೆಲ್ಲ ಪ್ಲಗ್ ಹಾಕ್ಬಿಟ್ಟು ನಿಂತವನ ಅವನು. ಇವನಂತ ಮನ ಆಳ್ನಂಗೆ. ಇವನು ತಂದವನು ಎರಡು ಮಿಕ್ಸಿಯ ನಮ್ಮ ಈ ಸೆಟಳ್ಳಿ ಸುರೇಶ. ಈಗ ಅವ್ನ ಹೆಂಡತಿ ಫೋನ್ ಮಾಡ್ತಾಳೆ, ಈಗ ಬಂದು ಹಾಕ್ಸ್ತಾನೆ ನೋಡಿ ಮಿಕ್ಸಿ ಆಡಿಸ್ತಾನೆ, ನಾನು ಇಲ್ಲೇ ಅವನಿ ಅಂತ. ಆದ್ರೆ ಅದಕ್ಕೆ ಹೇಳೋದು ಬಂಧುಗಳೇ, ಗಂಡ ಹೆಂಡಿರ ನಡುವೆ ಇದೊಂದು ಅನುಬಂಧವಾದ ಪ್ರೀತಿ. ಇದು ಹೇಳ್ತಾರಲ್ಲ, ಸ್ವರ್ಗದಲ್ಲಿ ಮದುವೆ ಆಗಿತ್ತು, ಅಲ್ಲಿ ಮದುವೆ ಆಗಿತ್ತು ಅಂತ. ಇಲ್ಲ, ಭೂಲೋಕದಲ್ಲೇ ಮದುವೆ ಆಗಿದೆ. ಇಲ್ಲಿ ನಂಬಿಕೆ ಅನ್ನುವ ವಸ್ತು ಇಬ್ಬರಲ್ಲೂ ಇರಬೇಕು. ನಂಬಿಕೆ ಅನ್ನುವ ವಸ್ತು ಇಬ್ಬರಲ್ಲೂ ಇರಬೇಕು. ನಂಬಿಕೆ ಕಳ್ಕೊಂಡ್ರೆ ಯಾವ ಜೀವನವೂ ಸರಿ ಹೋಗುದಿಲ್ಲ. ನೋಡಿ, ಹೆಣ್ಣಿಗೆ ಗಂಡನ ಮೇಲೆ ಅನುಮಾನ ಬಂದ್ರೆ ಜಗಳದಲ್ಲಿ ಅಂತ್ಯವಾಗ್ತದಂತೆ. ಅದೇ ಗಂಡನಿಗೆ ಹೆಂಡತಿ ಮೇಲೆ ಅನುಮಾನ ಬಂದ್ರೆ ಸಾವಿನಲ್ಲಿ ಅಂತ್ಯವಾಗ್ತದಂತೆ. ನೋಡಿ, ಅಂತ ಕಠಿಣವಾದ ಮಾತು. ಅದಕ್ಕೆ ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸಿ. ನೋಡಿ, ಅವತ್ತಿನ ಕಾಲದಲ್ಲಿ ಮದುವೆ ಆಗೋದು ಸುಲಭ ಇತ್ತು, ಡೈವರ್ಸ್ ತಗೊಳ್ಳೋದು ಬಹಳ ಕಷ್ಟ ಇತ್ತು. ಅವತ್ತಿನ ನಮ್ಮ ನಮ್ಮ ತಂದೆಯವ್ರು ನೋಡಿ, ಅಪ್ಪಾಜಿಯವ್ರು ಕೂತಾರಲ್ಲ ಅವ್ರ ಕಾಲದಲ್ಲಿ ಡೈವರ್ಸ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ ಆಗ. ಈಗ ಮದುವೆ ಆಗೋದೇ ಕಷ್ಟವಾಗಿ ಕೂತದೆ, ಆದ್ರೆ ಡೈವರ್ಸ್ ತಗೊಳ್ಳೋದು ಬಹಳ ಈಸಿ ಆಗ್ಬಿಟ್ಟದ ಈಗ. ಒತ್ತರಕ್ ಮದುವೆ, ಸಂಧ್ಯಕ್ ಸೋಬ್ನ, ನಾಳೆ ಒತ್ತರಕ್ ಡೈವರ್ಸ್. ಇದಾಗಬಾರ್ದು ಅವ್ವ. ಹರಿಕತೆ ಅಂದ್ರೆ ಇದೆ. ಭಗವಂತ ಅಂದ್ರೆ ಎಲ್ಲಿದ್ದಾನೆ ಅಂದ್ರೆ ನಾವಿಬ್ರು ಪ್ರೀತಿಯಿಂದ ಈ ಊರಲ್ಲಿ ಬದುಕಿ ಬಾಳಿ ಮಕ್ಕಳನ್ನ ಸಾಕೋದಿದೆಯಲ್ಲ, ಅದೇ ನಿಜವಾದ ನಂಬಿಕೆ. ನಂಬಿಕೆ ಇಲ್ಲದ ವಸ್ತು, ನಂಬಿಕೆ ಇಲ್ಲದ ಮನೆ ಸ್ಮಶಾನಕ್ಕಿಂತ ಕೀಳು ಅಂತಾರೆ ಅಲ್ವಾ? ಅದಕ್ಕಾಗಿ ಹೇಳ್ತಾರೆ, ಗಂಡಾನ ಜೋಪಾನ ಮಾಡಿ ನನ್ನವ್ವ, ಗಂಡಾನೆಂದರೆ ಮನೆ ದೇವರು ಕಣವ್ವ ಅಂತೇಳಿ. ಎಂತ ತತ್ವಪದ ಇದು. ಆ ಪದವನ್ನ ಕೇಳೋಣ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಸಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ, ಗಂಡನೆಂದರೆ ಮನೆಯ ದೇವರು ಕಾಣುವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಆ ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ಯಾವ್ದವ್ವ? ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕೂದಲ ಮೇಲೆ ಮಲ್ಲಿಗೆ ಹೂದಂಡೆ, ಆ ತಾಯವ್ವ ಕೇಳವ್ವ, ಮಂಡೆ ಕೂದಲ ಮೇಲೆ ಮಲ್ಲಿಗೆ ಹೂದಂಡೆ, ಆ ದಂಡೆ ಹೋದ ಮೇಲೆ, ಆ ದಂಡೆ ಹೋದ ಮೇಲೆ ನೀ ಮುಂದೆ ಕಾಣುವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಲಕ್ಷ್ಮೀ ರಮಣ ಗೋವಿಂದ.